ಆಕಾಶವಾಣಿ ಭದ್ರಾವತಿ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ ಮೂವತ್ತೇಳನೇ ಕಾರ್ಯಕ್ರಮದಲ್ಲಿ ಚನ್ನಬಸವಣ್ಣನವರ ಭಕ್ತಿ ಚಳವಳಿ ಈ ಕುರಿತು ಮಾತನಾಡುತ್ತಾರೆ ಡಾಕ್ಟರ್ ರೇಣುಕಾರಾಧ್ಯ, ನಿವೃತ್ತ ಪ್ರಾಂಶುಪಾಲರು, ಬೆಕ್ಕಿನ ಕಲ್ಮಠ, ಶಿವಮೊಗ್ಗ.
ಅಂದಣವೇರಿದ ಸೊಣಗನಂತೆ ಕಂಡ ಬಿಡದು, ಅಂದಣವೇರಿದ ಸೊಣಗನಂತೆ ಕಂಡ ಬಿಡದು, ತನ್ನ ಮುನ್ನಿನ ಸ್ವಭಾವವನು, ತನ್ನ ಮುನ್ನಿನ ಸ್ವಭಾವವನು, ಅಂದಣವೇರಿದ ಸೊಣಗನಂತೆ ಕಂಡ ಬಿಡದು, ಅಂದಣವೇರಿದ ಸೊಣಗನಂತೆ ಕಂಡ ಬಿಡದು. ಸುಡು ಸುಡಿ ಮನವಿದು ವಿಷಯಕ್ಕೆ ಹರಿಯುವುದು, ಮೃಡ ನಿಮ್ಮ ನೆನೆಯಲಿಯದು. ಸುಡು ಸುಡಿ ಮನವಿದು ವಿಷಯಕ್ಕೆ ಹರಿಯುವುದು, ಮೃಡ ನಿಮ್ಮ ನೆನೆಯಲಿಯದು. ಅಂದಣವೇರಿದ ಸೊಣಗನಂತೆ ಕಂಡ ಬಿಡದು, ಅಂದಣವೇರಿದ ಸೊಣಗನಂತೆ ಕಂಡ ಬಿಡದು.
ಚನ್ನಬಸವಣ್ಣನವರು ಭಕ್ತಿ ಚಳವಳಿಯ ವಿಶೇಷವಾದಂತಹ ಕೊಡುಗೆ. ಭಾರತೀಯ ಸಂಸ್ಕೃತಿ ಮತ್ತು ಪರಂಪರೆ ಎಂದೂ ನಿಂತ ನೀರಾಗಿಲ್ಲ. ಅದೂ ಸಹ ಹರಿಯುತ್ತಾ ಪರಿಶುದ್ಧವಾಗಿ ಇರುವುದರೊಂದಿಗೆ ತನ್ನನ್ನು ಆಶ್ರಯಿಸಿದವರನ್ನು ಉದ್ಧರಿಸುತ್ತಾ ಬಂದಿದೆ. ಆದುದರಿಂದಲೇ ಶತಮಾನಗಳಿಂದಲೂ ಅದೊಂದು ಅವಿಚ್ಛಿನ್ನವಾದಂತಹ ಸಂಸ್ಕೃತಿಯಾಗಿದೆ. ಕ್ರಿಸ್ತಶಕ ಹನ್ನೆರಡನೇ ಶತಮಾನದಲ್ಲಿ ಕರ್ನಾಟಕದಲ್ಲಿ ಬಸವಾದಿ ಶರಣರ ವಚನ ಚಳವಳಿಯು, ಹದಿಮೂರನೇ ಶತಮಾನದಲ್ಲಿ ಮಹಾರಾಷ್ಟ್ರದ ಸಂತರಾದಂತಹ ಜ್ಞಾನೇಶ್ವರ, ನಾಮದೇವ ಹಾಗೂ ಹದಿನಾಲ್ಕನೇ ಶತಮಾನದಲ್ಲಿ ದಯಾನಂದರಂತಹ ಮೂಲಕ ಭಕ್ತಿ ಚಳವಳಿಯು ಅನಂತರ ಉತ್ತರ ಭಾರತಕ್ಕೆ ಹೋಗಿ ಹದಿನೈದು ಮತ್ತು ಹದಿನೇಳನೇ ಶತಮಾನಕ್ಕೆ ಕಬೀರ, ಚೈತನ್ಯ ಪ್ರಭು, ಗುರುನಾನಕ್, ಮೀರಾಬಾಯ್, ಸೂರ್ದಾಸ್, ತುಳಸಿದಾಸ್ ಮೊದಲಾದವರು ಈ ಪಂಥಗಳನ್ನು ಗಟ್ಟಿಯಾಗಿ ಬೆಳೆಸಿದರು. ಅನುಭವ ಮಂಟಪವು ಶಿವಶರಣರ ಕಲ್ಪನೆಯ ಕೂಸು. ಈ ಅನುಭವ ಮಂಟಪದ ಮೂಲಕ ಅಸಂಖ್ಯಾತ ವ್ಯಕ್ತಿತ್ವಗಳನ್ನು ನಿರ್ಮಾಣ ಮಾಡಿದರು. ಅಕ್ಷರ ಸಂಸ್ಕೃತಿಯಿಂದ ವಂಚಿತವಾಗಿ ಸಮಾಜದ ಪ್ರಮುಖ ವಾಹಿನಿಯಿಂದ ದೂರವಿದ್ದು ಸಂಪೂರ್ಣವಾಗಿ ಅವಕಾಶ ವಂಚಿತವಾಗಬಹುದಾದ ಸಮುದಾಯಗಳಿಗೆ ಸುಭದ್ರವಾದಂತಹ ವೇದಿಕೆ ಇತ್ತು. ಚನ್ನಬಸವಣ್ಣನವರು ಭಕ್ತಿ ಭಂಡಾರಿಯಾದರೆ ಚನ್ನಬಸವಣ್ಣನವರು ಜ್ಞಾನನಿಧಿಯಾಗಿದ್ದರು. ಅಕ್ಕಮಹಾದೇವಿಯವರು ಶಿವಶರಣರೇ ಆದರು. ಶಿವಶರಣರ ಭಕ್ತಿ ಚಳುವಳಿಯಲ್ಲಿ ತನ್ನದೇ ಆದಂತಹ ಜ್ಞಾನ ಮತ್ತು ಪ್ರತಿಭೆ ಸೈದ್ಧಾಂತಿಕ ವಿಚಾರಧಾರೆಯ ಮೂಲಕ ಪ್ರಕಾಶಮಾನ ಸ್ವರೂಪವಾದ ಪ್ರತಿಭೆಯಿಂದ ಬೆಳೆಸಿ ವಿಶೇಷ ಕೊಡುಗೆ ನೀಡಿದಂತಹ ವ್ಯಕ್ತಿ ಚನ್ನಬಸವಣ್ಣ. ಚನ್ನಬಸವಣ್ಣನವರು ಜ್ಞಾನನಿಧಿ ಚನ್ನಬಸವಣ್ಣ ಎಂದೇ ಪ್ರಖ್ಯಾತರಾದರು. ಈತ ಬಸವಣ್ಣನ ಸೋದರಿಯಾದ ಅಕ್ಕನಾಗಮ್ಮನ ಮಗನಾಗಿ ಜನಿಸಿದರು. ಚಿಕ್ಕ ವಯಸ್ಸಿನಲ್ಲಿಯೇ ಮಹಾವಿದ್ವಾಂಸನು ಜ್ಞಾನಿಯೂ ಆದಂತಹ ಚನ್ನಬಸವಣ್ಣನು ಅಧಿಕಾರ ವಾಹಿನಿಯಿಂದ ವೀರಶೈವ ಧರ್ಮಕ್ಕೆ ಒಂದು ತಾತ್ವಿಕ ನೆಲೆಗಟ್ಟನ್ನು ಒದಗಿಸಿದ ಬುದ್ಧಿಜೀವಿ, ಪ್ರಕಾಂಡ ಪಂಡಿತ, ಸದಾ ಅಧ್ಯಯನಶೀಲನಾದಂತಹ ಚನ್ನಬಸವಣ್ಣ ಧಾರ್ಮಿಕ ಸಾಮಾಜಿಕ ಚಟುವಟಿಕೆಗಳಲ್ಲಿ ನಾಯಕನ ಪಾತ್ರವನ್ನು ವಹಿಸಿದ್ದು ಸ್ವಾಭಾವಿಕವಾಗಿದೆ. ಕನ್ನಡ ಮತ್ತು ಸಂಸ್ಕೃತ ಎರಡೂ ಭಾಷೆಗಳಲ್ಲಿ ಸಮಾನವಾದ ಪಾಂಡಿತ್ಯ ಹೊಂದಿದ್ದ ಎಂಬುದಕ್ಕೆ ಅವನು ರಚಿಸಿರುವಂತಹ ವಚನಗಳೇ ನಿದರ್ಶನವಾಗಿದೆ. ಈತ ಬೌದ್ಧಿಕ ಸಾಮ್ರಾಜ್ಯ ಚಕ್ರವರ್ತಿ, ಪ್ರತಿವಾದಿಗಳು ತಲ್ಲಣಿಸಿ ಹೋಗುವಂತಹ ಪ್ರಚಂಡ ಪ್ರತಿಭೆ ಆತನದು. ಸರ್ವಸಂಗ ಪರಿತ್ಯಾಗ ಮಾಡಿದಂಥ ಶಿವಶರಣನ ಲೋಕ ಸಂಸಾರಿಗಳೆಂತು ಮೆಚ್ಚುವರಯ್ಯ, ಊರೊಳಗಿದ್ದರೆ ಉಪಾಧಿಕನೆಂಬರು, ಅಡವಿಯೊಳಗಿದ್ದರೆ ಮೃಗನೆಂಬರು, ಒನ್ನ ಬಿಟ್ಟರೆ ದರಿದ್ರನೆಂಬರು, ಎಣ್ಣ ಬಿಟ್ಟರೆ ನಪಂಸಕನೆಂಬರು, ಪುಣ್ಯವ ಬಿಟ್ಟರೆ ಪೂರ್ವಕರ್ಮಿ ಎಂಬರು, ಮಾತನಾಡದಿದ್ದರೆ ಮೂಗನೆಂಬರು, ಮಾತನಾಡಿದರೆ ಜ್ಞಾನಿಗೇ ಕೈಯ ಮಾತೆಂಬರು, ನಿಜವನ್ನಾಡಿದರೆ ನಿಷ್ಠೂರಿ ಎಂಬರು, ಸಮತೆಯ ನುಡಿದರೆ ಅಂಜುವನೆಂಬರು. ಇದು ಕಾರಣ ಕೂಡಲ ಚನ್ನ ಸಂಗಯ್ಯ, ನಿಮ್ಮ ಶರಣ ಲೋಕದಿಚ್ಛೆಯ ನಡೆಯ. ಈ ವಚನದಲ್ಲಿ ಚನ್ನಬಸವಣ್ಣನವರು ಶರಣನಾದವನು ಲೋಕದ ಇಚ್ಛೆಗನುಸಾರವಾಗಿ ನಡೆಯಲು ಸಾಧ್ಯವಿಲ್ಲ ಎಂಬುದನ್ನು ಅರ್ಥವತ್ತಾಗಿ ಪ್ರತಿಪಾದಿಸಿದ್ದಾರೆ. ನಮ್ಮ ಆಚಾರ ವಿಚಾರಗಳು, ವ್ಯವಹಾರಗಳು ಇತರರಿಗೆ ಡೊಂಕಾಗಿ ಕಂಡು ಬಂದರೆ ಅವರ ನಡತೆ ನಮಗೂ ಡೊಂಕಾಗಿ ಕಂಡುಬರುತ್ತದೆ. ಸೋಹಂ ಎಂಬುದು ಅಡಗಿದ ನಿಶ್ಚಲ ತರುಣನೇ ನಿಜೈಕ್ಯಲಿಂಗ. ಈ ನಿಜೈಕ್ಯ ಲಿಂಗ ಸಾಧನೆಯೇ ಶರಣಮಾರ್ಗ. ಇತರರು ಕಾಡನ್ನು ಸೇರಿ ಸಾಧಿಸಿದರೆ ನಾವು ಊರನ್ನು ಸೇರಿ ಸಾಧಿಸುತ್ತೇವೆ. ಇಷ್ಟಾಗಿ ಈ ಲೋಕದ ಮಾತು ಕಟ್ಟಿಕೊಂಡು ನಮಗೇನು ಎನ್ನುತ್ತಾರೆ. ಇವರು ಲೋಕದ ರಂಜನೆಗಾಗಿ ಏನನ್ನೂ ಬೋಧೆ ಮಾಡದೆ ಲೋಕದವರ ವಿಚಾರದಲ್ಲಿ ಖಂಡಿತವಾಗಿ ಮಾತನಾಡಿದ ನಿಷ್ಠೂರವಾದಿ. ಬಟ್ಟ ಬಯಲೆಲ್ಲ ಗಟ್ಟಿಗೊಂಡಡೆ ಸ್ವರ್ಗ ಮರ್ತ್ಯು ಪಾತಾಳಕ್ಕೆ ಟಾವೆನ್ನೆಲ್ಲಿಹದೋ, ಮೇಘ ಜಲವೆಲ್ಲ ಮುತ್ತಾದಡೆ ಸಪ್ತ ಸಾಗರಗಳಿಗೆ ಉದಕವೆನ್ನೆಲ್ಲಿಹದೋ, ಕಷ್ಟ ಜೀವಿ ಮನುಜರೆಲ್ಲ ನೆಟ್ಟನೆ ಶಿವಜ್ಞಾನಿಗಳಾದಡೆ ಮುಂದೆ ಭವದ ಬಳ್ಳಿಗೆ ಬೀಜವೆನ್ನೆಲ್ಲಿಹದೋ, ನಮ್ಮ ಕೂಡಲ ಚನ್ನ ಸಂಗಯ್ಯನಲ್ಲಿ ಲಕ್ಷಕ್ಕೊಬ್ಬ ಭಕ್ತ ಕೋಟಿಗೊಬ್ಬ ಶರಣ. ಈ ವಚನದಲ್ಲಿ ಪ್ರತಿಪಾದಿತವಾಗಿರುವಂತಹ ಅಂಶಗಳನ್ನು ಗಮನಿಸುವುದಾದರೆ ಎಲ್ಲವನ್ನೂ ಎಲ್ಲರನ್ನೂ ಸೂಕ್ಷ್ಮವಾಗಿ ಗಮನಿಸಿದ ಸಂವೇದನಾಶೀಲ ಚನ್ನಬಸವಣ್ಣ ಮೋಡದಿಂದ ಬಿದ್ದ ಮಳೆಯ ಹನಿಗಳೆಲ್ಲ ಮುತ್ತಾದರೆ ಸಾಗರಕ್ಕೆ ನೀರು ಎಲ್ಲಿಂದ ಬಂದೀತು ಎಂದು ಆಶ್ಚರ್ಯವನ್ನು ವ್ಯಕ್ತಪಡಿಸುತ್ತಾ ದೀಕ್ಷೆಗೊಂಡ ಇಷ್ಟಲಿಂಗಧಾರಿಗಳೆಲ್ಲ ಭಕ್ತರು ಮತ್ತು ಶರಣರಾಗಿ ಪರಿವರ್ತಿತರಾದರೆ ಹುಟ್ಟು ಸಾವಿಂಬ ಭವದ ಬಳ್ಳಿಗೆ ಬೀಜ ಬರುವುದಾದರೂ ಎಲ್ಲಿಂದ ಎಂದು ಪ್ರಶ್ನಿಸುತ್ತಲೇ ಸಾಧನೆಯನ್ನು ಮಾಡಿ ಉನ್ನತಿಯನ್ನು ಸಾಧಿಸಿದವರು ಮಾತ್ರ ಭಕ್ತರಾಗಲು ಮತ್ತು ಶರಣರಾಗಲು ಸಾಧ್ಯವಿಲ್ಲ ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಾರೆ. ಮತ್ತೊಂದು ವಚನದಲ್ಲಿ ಆಡಂಬರದ ವೇಷ ಡಂಭಕರನ್ನು ಖಂಡಿಸಿದ್ದಾರೆ. ಕೇಶ ಕಾಷಾಯಾಂಬರವನ್ನಿಕ್ಕಿದೊಡೇನು, ವಿಭೂತಿ ರುದ್ರಾಕ್ಷಿ ಧರಿಸಿದೊಡೇನು, ಸಾಕಾರದಲ್ಲಿ ಸನ್ಮತನಲ್ಲ, ನಿರಾಕಾರನಲ್ಲಿ ನಿರತನಲ್ಲ, ಪರಮಾರ್ಥದಲ್ಲಿ ಪರಿಣಾಮವಿಲ್ಲ. ಇದು ಕಾರಣನಾಗಿ ಕೂಡಲ ಚನ್ನ ಸಂಗಮದೇವ, ತುರುಬಾಗಲಿ ಜಡೆಯಾಗಲಿ ಬೋಳಾಗಲಿ ಹರಿವು ಆಚಾರವುಳ್ಳಡೆ ಜಂಗಮನು. ವಿಭೂತಿ ರುದ್ರಾಕ್ಷಿಯನ್ನು ಧರಿಸಿ ಕೇಶವವನ್ನು ಬಿಟ್ಟು ಕಾಷಾಯ ವಸ್ತ್ರವನ್ನು ಧರಿಸಿದರೆ ಪ್ರಯೋಜನವಿಲ್ಲ. ಬರಿಯ ವೇಷಭಾಷೆಗಳಿಂದ ಏನೂ ಆಗುವುದಿಲ್ಲ. ಅರಿವು ಆಚಾರ ಎಂದರೆ ಅಂತರಂಗದಲ್ಲಿ ಅರಿವು, ಬಹಿರಂಗದಲ್ಲಿ ಕ್ರಿಯೆ, ಇವು ಪರಸ್ಪರ ಸಮರಸವಾಗಿ ಕೂಡಿರಬೇಕು. ನಿಜವಾದ ಜಂಗಮಕ್ಕೆ ಇದೇ ಲಕ್ಷಣ ಎಂದಿದ್ದಾರೆ ಚನ್ನಬಸವಣ್ಣನವರು. ಇವರೂ ಸಹ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ, ಮನಃಶುದ್ಧಿ, ಭಾವಶುದ್ಧಿಗಳಿಗೆ ಮಹತ್ವವನ್ನು ನೀಡಿದ್ದಾರೆ. ಅಯ್ಯ, ತನುಶುದ್ಧನಾಗಿ ಇಷ್ಟಲಿಂಗವ ಪೂಜಿಸಬೇಕು, ಮನಶುದ್ಧನಾಗಿ ಪ್ರಾಣಲಿಂಗವ ಧ್ಯಾನಿಸಬೇಕು, ಭಾವಶುದ್ಧನಾಗಿ ಭಾವಲಿಂಗವ ಭಾವಿಸಬೇಕು. ಚನ್ನಬಸವಣ್ಣನವರು ತಮ್ಮ ವಚನಗಳಲ್ಲಿ ಆಚಾರ, ಹರಿವು, ಅನುಭವಗಳಿಗೆ ಆದ್ಯತೆ ನೀಡಿದ್ದಾರೆ. ವಿಚಾರವೆಂದರೆ ಗೊಡ್ಡು ಸಂಪ್ರದಾಯವಲ್ಲ, ಅದೊಂದು ಕ್ರಿಯೆ. ಆ ಕ್ರಿಯೆ ಅರಿವಿನಿಂದ ಕೂಡಿರಬೇಕು. ಕ್ರಿಯೆಯಲ್ಲದ ಜ್ಞಾನ ಅಪೂರ್ಣ, ಜ್ಞಾನವಿಲ್ಲದ ಕ್ರಿಯೆ ಅಪೂರ್ಣ. ಕ್ರಿಯೆ ಮತ್ತು ಜ್ಞಾನಗಳ ದ್ವಂದ್ವವನ್ನು ಹೀಗೆ ಸಮನ್ವಯಿಸಿದ್ದಾರೆ. ಪರಸ್ಪರ ಬೋಧಿಸಬಾರದೆಂಬುದೇ ಜ್ಞಾನ, ಅದರಂತೆ ಆಚರಿಸುವುದು ಕ್ರಿಯೆ ಎನ್ನುತ್ತಾರೆ. ಇವರು ಬಹುದೇವತೋಪಾಸನೆಯಲ್ಲಿ ಮತ್ತು ಕ್ಷುದ್ರ ದೈವಗಳ ಆಚರಣೆಯನ್ನು ತೀವ್ರವಾದ ರೀತಿಯಲ್ಲಿ ಖಂಡಿಸಿದ್ದಾರೆ. ಭಕ್ತನು ಶಾಂತನಾಗಿರಬೇಕು, ತನ್ನ ಕುರಿತು ಬಂದ ಟಾವಿನಲ್ಲಿ ಸತ್ಯನಾಗಿರಬೇಕು, ಭೂತಹಿತವಹ ವಚನವ ನುಡಿಯಬೇಕು, ಜಂಗಮದಲ್ಲಿ ನಿಂದೆಯಿಲ್ಲದೆ ಸಕಲ ಪ್ರಾಣಿಗಳಂತೆ ಮತ್ತು ತನ್ನಂತೆ ಭಾವಿಸುವುದನ್ನು ಮೂಡಿಸಬೇಕು. ಅಪಾತ್ರದಾನವ ಮಾಡಲಾಗದು, ಸಕಲೇಂದ್ರಿಯಗಳು ತನ್ನ ವಶವ ಮಾಡಬೇಕು. ಇದೇ ಮೊದಲಲ್ಲ ಶೌಚ ನೋಡ, ಲಿಂಗವ ಪೂಜಿಸಿ ಪ್ರಸಾದವ ಪಡೆವರೇ ಎನಗಿದೆ ಸಾಧನ ಕೂಡಲ ಚನ್ನ ಸಂಗಮ ದೇವ. ಭಕ್ತನ ಭಕ್ತಸ್ಥಲವು ನೀತಿಯ ನೆಲೆಗಟ್ಟಿನ ಮೇಲೆ ನಿಂತಿದೆ. ನೀತಿ ಎಂದರೆ ಶಾಂತಿ, ದಯೆ, ಸತ್ಯ, ಅಪರಣ ಮನೋಭಾವದ ಸಂಯಮಗಳ ಸಮುಚ್ಚಯವಾಗಿದೆ. ಒಂದು ಕಡೆ ಇಷ್ಟಲಿಂಗದ ಪೂಜೆ, ಇನ್ನೊಂದು ಕಡೆ ಗುರುವಿನ ಕೃಪೆ, ಮತ್ತೊಂದು ಕಡೆ ಜಂಗಮಾನುಗ್ರಹ ಅಳವಡುತ್ತದೆ. ಗುರುವಿನಲ್ಲಿ ತನುವಂಚನೆ, ಲಿಂಗದಲ್ಲಿ ಮನವಂಚನೆ, ಜಂಗಮದಲ್ಲಿ ಧನವಂಚನೆ ಇಲ್ಲದಂತಾಗಿ ಶ್ರದ್ಧೆ ಮಾಡುತ್ತದೆ. ಅಹಂಕಾರ ಅರಿಯದ ಸರ್ವಾರ್ಪಣವು ಭಕ್ತಸ್ಥಲದ ಸ್ಥಾಯಿ ಭಾವವಾಗುತ್ತದೆ. ಇಲ್ಲಿ ಕೂಡ ಬಹಿರಂಗದ ಲಾಂಛನಕ್ಕಿಂತ ಅಂತರಂಗದ ಹರಿವು, ಆಚರಣೆ ಮುಖ್ಯವಾಗುತ್ತದೆ. ಇಷ್ಟಲಿಂಗದ ಮೇಲಿನ ಶ್ರದ್ಧೆ, ಅದಕ್ಕೆ ಸಂಬಂಧಿಸಿದ ಅಷ್ಟವಿಧಾರ್ಚನೆ, ಷೋಡಶೋಪಚಾರಗಳು ಭಕ್ತಸ್ಥಲದ ಕೇಂದ್ರಗಳಾಗಿವೆ. ಯಾವಾಗ ದೀಕ್ಷೆಯನ್ನು ಪಡೆದು ಲಿಂಗಧಾರಿಗಳಾಗಿ ಭಕ್ತ ಮಹೇಶ ಎಂದು ಮುಂತಾಗಿ ಕರೆಸಿಕೊಳ್ಳಲಾಗುವುದೋ ಆಗ ಸಾಧಕರು ಆಯಾ ಸ್ಥಳದ ಲಕ್ಷಣಗಳನ್ನು ಪಡೆಯಬೇಕೆನ್ನುತ್ತಾರೆ. ಪರುಷದ ಪರ್ವತದಲ್ಲಿ ಅವಲೋಹವಾದ ಕಬ್ಬುನಕ್ಕೆ ಸ್ಥಳವಿರುವುದಿಲ್ಲ. ಅಷ್ಟವಿಧಾರ್ಚನೆ ಷೋಡಶೋಪಚಾರ ಮಾಡುವಂತಹ ಭಕ್ತನಲ್ಲಿ ಅವಗುಣ ಇರಲು ಸಾಧ್ಯವಿಲ್ಲ. ಆದುದರಿಂದ ಭಕ್ತ ಕಾಯವೇ ಮಮಕಾಯವೆಂದು ಭಕ್ತಸ್ಥಲದ ಮಹತ್ವವನ್ನು ಚನ್ನಬಸವಣ್ಣನವರು ಸಾರಿದ್ದಾರೆ. ಮತ್ತೊಂದು ವಚನದಲ್ಲಿ ಈ ರೀತಿ ಹೇಳುತ್ತಾರೆ: ಶೀಲ ಶೀಲ ಎಂದು ಗರ್ವಿಸಿ ನುಡಿಯುವುದಿಪ್ಪಿರಿ, ಶೀಲವಾವುದೆಂಬುದರಿಯರಿ ಕೇಳಿರಣ್ಣ. ಇಂತಹ ವಚನದಲ್ಲಿ ಚನ್ನಬಸವಣ್ಣನವರು ಷಟಸ್ಥಲ ಸಿದ್ಧಾಂತ, ಅಷ್ಟಾವರಣ, ಪಂಚಾಚಾರಗಳೆಂಬ ತಾತ್ವಿಕ ಚೌಕಟ್ಟನ್ನು ನೀಡಿ ವೀರಶೈವ ಧರ್ಮದ ತತ್ವಜ್ಞಾನ ಎನಿಸಿಕೊಂಡರು. ಲಿಂಗಧಾರಿಗಳೆಲ್ಲ ಒಂದೇ ಜಾತಿ ಎಂಬುದನ್ನು ತೀರ್ಮಾನಿಸಿದ ಮೇಲೆ ಅವರಲ್ಲಿ ಹೆಚ್ಚು ಕಡಿಮೆಗಳಿಲ್ಲ, ಸಮಾಜದಲ್ಲಿ ಸಮಾನವಾದ ಹಕ್ಕುಗಳಿವೆ ಎಂದು. ಆದುದರಿಂದ ಸಹಪಂಕ್ತಿ ಭೋಜನ ಮತ್ತು ಕೋಳುಕೂಡೆಯಿಂದ ಸಂಬಂಧವನ್ನು ಬೆಳೆಸಬೇಕೆಂದು, ಹಾಗೆ ಮಾಡಿದರೆ ಇನ್ನೂ ಪೂರ್ವಾಶ್ರಮವನ್ನು ನೆನೆಯುವವರು, ವರ್ಣ ವ್ಯತ್ಯಾಸಗಳನ್ನು ನೋಡುವವರು ನರಕಕ್ಕೆ ಹೋಗುವವರೆಂದು ತಿಳಿಸಿ ಹೇಳಿದರು. ಗುರುಗಳಾದವರು ದೀಕ್ಷೆಯನ್ನು ಕೊಟ್ಟ ಮೇಲೆ ಭಕ್ತರಲ್ಲಿ ಭೇದವೆಣಿಸದೆ ಅವರಲ್ಲಿ ಧಾರಾಳವಾಗಿ ಹೊಕ್ಕು ಬಳಸಬೇಕೆಂದು, ಭೋಜನಕ್ಕೆ ಕರೆದಾಗ ನಿಸ್ಸಂಕೋಚವಾಗಿ ಆಹ್ವಾನ ಸ್ವೀಕಾರ ಮಾಡಬೇಕೆಂದು, ಹಾಗಲ್ಲದೆ ಪಡಿ ಪದಾರ್ಥಗಳನ್ನು ತೆಗೆಸಿಕೊಂಡು ಬಂದ ಮೇಲೆ ಬೇರೆ ಅಡಿಗೆಯನ್ನು ಮಾಡಿಕೊಂಡರೆ ಅಂತಹ ಗುರುವನ್ನು ಎಲ್ಲರೂ ತಿರಸ್ಕರಿಸಬೇಕು. ಇಷ್ಟಲಿಂಗವೆಂಬುದು ಸಾಧನೆಗಾಗಿ ಕೊಟ್ಟ ಉಪಕರಣವಾದುದರಿಂದ ಅದು ಸರ್ವಸ್ವವಲ್ಲವೆಂದು ಪ್ರಾಣಲಿಂಗ ಮತ್ತು ಜ್ಞಾನಲಿಂಗ ಎಂಬುದಾಗಿ ಹೇಳಿದ್ದಾರೆ. ಅದಕ್ಕಿಂತ ಬಾಹ್ಯ ಪೂಜೆಗಳಿಂದ ಪ್ರಯೋಜನವಿಲ್ಲವೆಂದು ಸಹ ನುಡಿದಿದ್ದಾರೆ. ಅದೇ ರೀತಿಯಾಗಿ ಬಾಹ್ಯದಲ್ಲಿರುವ ಕುರುಹು ಇಷ್ಟಲಿಂಗ ಮತ್ತೊಂದು, ಒಂದು ವೇಳೆ ದೇಹದಿಂದ ಬಿದ್ದು ಹೋದರೆ ಅಥವಾ ನಷ್ಟವಾಗಿ ಹೋದರೆ ಅಗಾಧವಾಗಿ ಮಾಡಿಕೊಳ್ಳಬಾರದೆಂದು ತಿಳಿಸಿದ್ದಾರೆ. ಖಂಡಿತವೆಂದು ತೋರಿಸಿಕೊಟ್ಟವರು ಚನ್ನಬಸವಣ್ಣನವರು ಕೊಟ್ಟಿರ್ತಕ್ಕಂಥ ದೃಷ್ಟಾಂತಗಳು, ಆತನ ವಾದ ಸರಣಿ, ನಿಶ್ಚಲ ಜ್ಞಾನ ಇವು ಅವನ ಪಾಂಡಿತ್ಯಕ್ಕೆ ಸಾಕ್ಷಿಯಾಗಿವೆ. ಕಾಯಕದ ಮಹತ್ವವನ್ನು ಚೆನ್ನಾಗಿ ಈ ರೀತಿಯಾಗಿ ಪುನಃ ಪುನಃ ನಿರೂಪಿಸಿ ಹೇಳುತ್ತಿದ್ದಾರೆ. ಅದರಲ್ಲಿಯೂ ಕಷ್ಟಪಟ್ಟು ಸಂಪಾದಿಸಿದ ದ್ರವ್ಯದಿಂದ ದಾಸೋಹವನ್ನು ಮಾಡಿದರೆ ಫಲವುಂಟೆಂದು ಸಹ ತನು ಮನ ಬಳಸಿ ಗಳಿಸಿ ತಂದಂತಹ ಕೆಲವು ವಸ್ತುಗಳನ್ನು ಹಾಗೂ ಮನೆ ಕೈಲಾಸವೆಂಬುದನ್ನು ತಿಳಿಸಿಕೊಟ್ಟಿದ್ದಾರೆ. ಸೋಮಾರಿಯಾದಂತಹ ಐಶ್ವರ್ಯವಂತನು ಮನೆಗೆ ಹೋಗಬಾರದೆಂದು ತಿಳಿಸಿದ್ದಾರೆ. ಚನ್ನಬಸವಣ್ಣನವರು ಮಿಶ್ರಾರ್ಪಣ, ಮಂತ್ರಗೋಪ್ಯದ ಸಾಹಿತ್ಯ, ಕರುಣಹಾಸಿಗೆ ಎಂಬ ಕೆಲವಾರು ಗ್ರಂಥಗಳನ್ನು ರಚಿಸಿದ್ದಾರೆ. ಕರುಣಹಾಸಿಗೆ ವೀರಶೈವ ಸಿದ್ಧಾಂತದ ಹಿನ್ನೆಲೆಯಲ್ಲಿ ದೇಹದ ರಚನೆಯನ್ನು, ಅದರಲ್ಲಿರುವಂತಹ ಪ್ರತಿಯೊಂದು ಅಂಗಕ್ಕಿರುವ ಲಿಂಗ ವ್ಯವಸ್ಥೆಯನ್ನು ವಿವರಿಸುವಂತಹ ಶಾಸ್ತ್ರೀಯ ನಿರೂಪಣಾ ಗ್ರಂಥ ಇದು. ವೀರಶೈವ ತತ್ವಶಾಸ್ತ್ರಕ್ಕೆ ತಳಪಾಯದಂತಿದೆ. ಈ ರೀತಿ ಚನ್ನಬಸವಣ್ಣನವರು ಭಕ್ತಿ ಚಳುವಳಿಯನ್ನು ಈ ಮೂಲಕ ಎಲ್ಲ ಶರಣ ಗಣಗಳಿಗೆ, ಭಕ್ತರಿಗೆ ಎಚ್ಚರಿಕೆಯನ್ನು ನೀಡುವಂತಹ ರೂಪದಲ್ಲಿ ಅವರು ತಿಳಿ ಹೇಳಿದ್ದಾರೆ.
ಇದುವರೆಗೆ ವಚನೋದಯ ಕಾರ್ಯಕ್ರಮದಲ್ಲಿ ಚನ್ನಬಸವಣ್ಣನವರ ಭಕ್ತಿ ಚಳವಳಿ ಈ ಕುರಿತು ಮಾತನಾಡಿದವರು ಡಾಕ್ಟರ್ ರೇಣುಕಾರಾಧ್ಯ, ನಿವೃತ್ತ ಪ್ರಾಂಶುಪಾಲರು, ಬೆಕ್ಕಿನ ಕಲ್ಮಠ, ಶಿವಮೊಗ್ಗ. ಕೇಳುಗರೆ, ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ಇದುವರೆಗೆ ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ ಎಚ್ ಎಂ ಮಹೇಶ್, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.